ಮೈಸೂರು ನಿನ್ನೆ ಮುಖ್ಯಮಂತ್ರಿಗಳೇ ಉತ್ತರ ಕೊಡೋ ಮುಂದೆ ಹೇಳಿದಾರಲ್ಲ, ಅವ್ರು ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ಇವತ್ತು ಬೆಂಗಳೂರಿಗೆ ಏಷ್ಯಾದಲ್ಲಿ ಮೊದಲ ಬಾರಿಗೆ BJP ಕಾರ್ಯಕರ್ತರು ಹಿಂದೂ ಕಾರ್ಯಕರ್ತರ ಮೇಲೆ ಸತತವಾಗಿ ದಾಳಿ ಆಗ್ತಾ ಇದೆ. ಟಿಪ್ಪುಸುಲ್ತಾನ್ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ.
नीचे जो वो सब्सक्राइब का बटन है ना, उसको हिट करो।
ನಿನ್ನೆ ಹೇಳಿದ್ದೀವಿ, ಮೈಸೂರು ಮಹಾರಾಜರ ದೊಡ್ಡ ಕೊಡುಗೆ. ಮೈಸೂರು ನಿನ್ನೆ ಮುಖ್ಯಮಂತ್ರಿಗಳೇ ಉತ್ತರ ಕೊಡೋ ಮುಂದೆ ಹೇಳಿದಾರಲ್ಲ, ಮೈಸೂರು ಮಹಾರಾಜರ ಏನು ದೂರದೃಷ್ಟಿಯಿಂದ ಇವತ್ತು ಆ ಭಾಗ ಅಭಿವೃದ್ಧಿ ಆಗಿದೆ. ಅದು ಆ ವಿಮಾನ ನಿಲ್ದಾಣಕ್ಕೆ ಏನು ನಾಲ್ವಡಿ ಜಯಚಾಮರಾಜೇಂದ್ರ ಒಡೆಯರ್ ಏನಿದ್ರು ಅವ್ರು ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ಇವತ್ತು ಬೆಂಗಳೂರಿಗೆ ಏಷ್ಯಾದಲ್ಲಿ ಮೊದಲ ಬಾರಿಗೆ ವಿದ್ಯುತ್ಕರಣ ಆಗಿದ್ದು ಯಾರ ಕಾಲದಾಗ ಅಂದರೆ ಜಯಚಾಮರಾಜ ಒಡೆಯರ್ದಿಂದ. ಹೀಗಾಗಿ ಆ ಭಾಗ ಡೆವಲಪ್ ಆಯಿತು. ಈ ಕಡೆ ಯಾಕೆ ಆಗಲಿಲ್ಲ ಅನ್ನೋದು ಉತ್ತರ ಕರ್ನಾಟಕ ಬಗ್ಗೆ ಸಾಕಷ್ಟು ಚರ್ಚೆ ಆಗೈತಿ. ಈ ಕಡೆ ಎಲ್ಲ ಇಲ್ಲಿ ಆಡಳಿತ ನಿಜಾಮ್ ಶಾಹಿ, ಆದಿಲ್ ಶಾಹಿ ಇವೆಲ್ಲ ಡೆವಲಪ್ ಆಗಲಿಲ್ಲ, ಆ ಕಡೆ ಭಾಗ ಡೆವಲಪ್ ಆಗಿದೆ. ಮತ್ತು ಅಲ್ಲಿ ಹೋಗಿ ಯಾರ್ದೋ ಹೆಸರು ಇಡ್ತೇನೆ ಅಂದ್ರೆ ಹೆಂಗಾಗ್ತದೆ? ಅದಕ್ಕೆ ನಮ್ಮೆಲ್ಲರದ್ದು ಒಕ್ಕೂರಿನ ಅಭಿಪ್ರಾಯ ಇದೆ, ಮೈಸೂರು ಮಹಾರಾಜರ ಹೆಸರನ್ನ ಅದಕ್ಕೆ ಇಡಬೇಕು ನಾವು.
ಸರ್, ಮೊನ್ನೆ ಬೆಳಗಾಮಲ್ಲೂ ಕಾರ್ಯಕರ್ತರ ಮೇಲೆ ಹಲ್ಲೆ ಆಯಿತು ಮತ್ತು ಭದ್ರಾವತಿಯಲ್ಲೂ ಕೂಡ ಕಾರ್ಯಕರ್ತರ ಮೇಲೆ
ನೋಡ್ರಿ, ಈ ಸರ್ಕಾರ ಬಂದ ಮೇಲೆ BJP ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಅಷ್ಟೇ ಅಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಸಹಿತ ತಮ್ಮ ಅಭಿಪ್ರಾಯನ ಹಂಚುವುದ್ರ ಮೇಲೂ ಪೊಲೀಸ್ ಸ್ಟೇಷನ್ಗೆ ಇವತ್ತು ಅಧಿಕಾರಿಗಳು ಕರೆಸಿ ಅವ್ರ ಕಡೆಯಿಂದ ಮುಚ್ಚಳಿಕೆ ಬರ್ಸ್ಕೊಂಡು ಅವ್ರಿಗೆ ಹೆದರಿಸಿ, ಇನ್ಮ್ಯಾಗ ಏನಾದರೂ ನೀನು ಫೇಸ್ಬುಕ್ನಲ್ಲಿ ಇದನ್ನು ಏನಾದರೂ ಹಾಕಿದ್ರೆ ನಿನ್ನ ಮ್ಯಾಗ ಅರೆಸ್ಟ್ ಮಾಡ್ತೀವಿ. ಎಷ್ಟೋ ಕಾರ್ಯಕರ್ತರು ನನಗೆ ಫೋನ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ಈ ರೀತಿ ದೌರ್ಜನ್ಯ ನಡೆದಿದೆ. ಈ ದೌರ್ಜನ್ಯ ಇನ್ನೂ ನಾವು ತಡ್ಕೋದಿಲ್ಲ. ಕಾನೂನು ಪ್ರಕಾರ ಯಾರೇ ಪ್ರಚೋದನೆ ಮಾಡಿದರೆ ಅವ್ರ ಮೇಲೆ ತಗೋಬೇಕು. ನಮ್ಮ ಅಭಿಪ್ರಾಯ ಹೇಳುವಂಥ ಸ್ವಾತಂತ್ರ್ಯ ಸುಪ್ರೀಂ ಕೋರ್ಟ್ ಹೇಳಿದೆ, ಯಾವುದೇ ವ್ಯಕ್ತಿ ಏನೋ ಒಂದು ಅಭಿಪ್ರಾಯ ಕೊಡುವಂಥದ್ದು ಅವನ ಅಧಿಕಾರ ಇದೆ, ವಾಕ್ ಸ್ವಾತಂತ್ರ್ಯ ಇದೆ. ಅದನ್ನು ಇವತ್ತು ಕರ್ನಾಟಕದಲ್ಲಿ ಒಂದು ರೀತಿ ಅಘೋಷಿತವಾದಂಥ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗುವಂಥ ರೀತಿಯಲ್ಲಿ BJP ಕಾರ್ಯಕರ್ತರು ಹಿಂದೂ ಕಾರ್ಯಕರ್ತರ ಮೇಲೆ ಸತತವಾಗಿ ದಾಳಿ ಆಗ್ತಾ ಇದೆ. ಇದೇ ರೀತಿ ಮುಂದುವರೆದರೆ ಈ ರಾಜ್ಯದಲ್ಲಿ ಅರಾಜಕತೆ ಆಗ್ತದೆ. ಅದಕ್ಕೆ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಕ್ಕೆ ಬಯಸ್ತಾ ಇದ್ದೀನಿ. ಯಾವುದೇ ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ತಡೆಯುವಂಥ ಅಧಿಕಾರ ಇಲ್ಲ. ನೀವು ಇನ್ಮೇಲೆ ಪೊಲೀಸ್ ಸ್ಟೇಷನ್ ಕರೆಸಿ ಅವ್ರ ಕಡೆ ಮುಚ್ಚಳಿಕೆ ಬರ್ಕೊಂಡು ಮಾಡಿದ್ರೆ, ನಾ ಹೇಳಿದ್ದೇನೆ, ಇನ್ನು ಕೆಲವೇ ದಿವಸದಲ್ಲಿ ಬೆಂಗಳೂರಿನಲ್ಲಿ ಒಂದು ಕಚೇರಿ ಮಾಡೋರದೇನು, ಎಲ್ಲೆಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ, ಹಿಂದೂ ಕಾರ್ಯಕರ್ತರ ಮೇಲೆ ಅವ್ರಿಗೆಲ್ಲ ಕಾನೂನಿನ ಸಲಹೆ ಎಲ್ಲ ಕಾನೂನಿನ ಎಲ್ಲ ಜಿಲ್ಲೆಯಲ್ಲಿ ಒಂದು ವಕೀಲರದ ಒಂದು ನಾವು ಟೀಮ್ ಮಾಡ್ತೀವಿ. ಅಲ್ಲಿ ಪಾಪ ಅವ್ರಿಗೆ ಏನಾದರೂ ತೊಂದರೆ ಆದರೆ ಅವ್ರಿಗೆ ಬೇಲ್ ಜೈಲಿಗೆ ಹಾಕಿದ್ರೆ ಬೇಲ್ ಮಾಡಿಸ್ಲಿಕ್ಕೆ, ಅವ್ರ ಪರವಾಗಿ ಹೋರಾಟ ಮಾಡಲಿಕ್ಕೆ ಉಚಿತವಾದಂಥ ನ್ಯಾಯವಾದಿಗಳು ಅನೇಕರು ಮುಂದೆ ಬಂದಾರೆ. ಅವ್ರ ಕಾನೂನು ನೆರವು ಕೊಡುವಂಥದ್ದನ್ನು ನಾವು ಇನ್ನೊಂದು 2 ತಿಂಗಳಲ್ಲಿ ಬೆಂಗಳೂರಿನಲ್ಲಿ ನಾವು ಮಾಡಿ ಅದಕ್ಕೆ ಎಲ್ಲನೂ ಅದಕ್ಕೊಂದು ಇದು ಮಾಡ್ತೀವಿ ಅಂತ ಫೋನ್ ಇದು ಮಾಡಲಿಕ್ಕೆ ಅದು ಉಚಿತವಾದಂಥ ಒಂದು ಕಾಲಿಂಗ್ ಇದನ್ನು ಮಾಡ್ತೀವಿ.
ಕಾನೂನು ನೆರವು.
ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ <clears throat> ಬೀದರ್ದಲ್ಲಿ ಆಯ್ತಂದ್ರೆ ಬೀದರ್ದಾಗ ಯಾರು ನಮ್ಮ ಕಾನೂನಿನ ಏನು ನಮ್ಮ ವಕೀಲರು ಅದಾರ ಅವ್ರ ಸಹಾಯ ತೊಗೊಂಡು ಉಚಿತವಾಗಿ ಸೇವೆ ಮಾಡುವಂಥದ್ದನ್ನು ನಾವು ಮಾಡಬೇಕಾಗಿದೆ. ಯಾಕಂದರೆ ನಮ್ಮ ಕಾರ್ಯಕರ್ತರು ಭಾಳಷ್ಟು ಇವತ್ತು ಒಂದು ರೀತಿ ಭಯಭೀತರದಾರೆ, ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಈಗಲೂ ಕೂಡ ಪ್ರಸಾದ್ ಅವರ ಹೇಳಿಕೆಗೆ ಬದ್ಧರಿದ್ದಾರೆ ಸರ್.
ಸರ್, ಈಗ
ಇಲ್ಲ, ಅದು ಹಾಗೆ
ನಾವು ನಮ್ದಕ್ಕೆ ಬದ್ಧದೀವಿ, ನಾವು ಕಟಿಬದ್ಧದೀವಿ. ನಾವು ನೋಡ
ಹಂಗೇನಾದ್ರು ಮುಂದಾದ್ರೆ ಸರ್, ಅವರು ಹೆಸರು ಮುಂದಾದ್ರೆ ಸರ್?
ಹಾಂ ಅದು ಆಗೋದಿಲ್ಲ ರೀ, ಇಂಪಾಸಿಬಲ್. ಹೈಕೋರ್ಟಿನ ಚೀಫ್ ಜಸ್ಟಿಸರು ಏನು ಹೇಳಿದ್ದಾರೆ? tipu ಸುಲ್ತಾನ್ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ. ಇದು ಹೈಕೋರ್ಟ್ನಲ್ಲೇ ಓಪನ್ ಕೋರ್ಟ್ನಲ್ಲಿ ಹೇಳಿದಂಥದ್ದು. ನಾಲ್ವಡಿ ಕೃಷ್ಣರಾಜರ ಜೊತೆ ಯಾರನ್ನೂ ಹೋಲಿಸ್ಬೇಡ್ರಿ, ಅವರು ಒಬ್ಬ ಶ್ರೇಷ್ಠ ರಾಜ ನಮ್ಮ ದಕ್ಷಿಣ ಭಾರತದಲ್ಲೇ. ಅಭಿವೃದ್ಧಿ ನೋಡ್ರಿ, ಇವತ್ತು ದಲಿತರಿಗೆ ಮೀಸಲಾತಿ ಕೊಟ್ಟಂಥದ್ದು ಯಾವ ಇಬ್ಬರು ಈ ದೇಶದಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬೆಳೆಸಿದವರು ಶಾಹು ಮಹಾರಾಜರು, ಕೋಲ್ಹಾಪುರದ ಶಾಹು ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಶಿಕ್ಷಣಕ್ಕೆ ಅವ್ರಿಗೆಲ್ಲ ಸಹಾಯ ಮಾಡಿದವರು. ಮೊದಲು ಈ ದೇಶದಲ್ಲಿ ಮೀಸಲಾತಿ ಜಾರಿ ಮಾಡಿದವರು ಶಾಹು ಮಹಾರಾಜರು, ಮೈಸೂರು ಮಹಾರಾಜರು. ಹೆಣ್ಮಕ್ಳಿಗೆ ಸಮಾನ ಅಧಿಕಾರ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಹಿಂದೆ ಶಾಹು ಮಹಾರಾಜರು, ಮೈಸೂರು ಮಹಾರಾಜರು ದೊಡ್ಡ ಕೊಡಿ. ಮಹಿಳಾ ಕಾಲೇಜ್ ಇದೆ, ಅವಾಗ 1923ರಾಗೆ ಮಾಡ್ಯಾರೆ. ಅಂದ್ರೆ ಅವರು ಎಷ್ಟು ದೂರದೃಷ್ಟಿ ಇತ್ತು ಮೈಸೂರು ಮಹಾರಾಜರಿಗೆ, ಯಾರನ್ನೂ ಹೋಲಿಸ್ಲಿಕ್ಕೆ ಆಗೋದಿಲ್ಲ. ಮೈಸೂರದ ಮಹಾರಾಜರದ್ದು, ವಿಜಯನಗರ ಅವೆಲ್ಲ ಶ್ರೇಷ್ಠವಾದ ರಾಜರು. ಅವ್ರಿಗೆ ಏನೇ ಚ್ಯುತಿ ಬಂದ್ರೆ ನಾವು ಸುಮ್ಮನೆ ಕುಂಡ್ರೋದಿಲ್ಲ.
DKಶಿ ವಿರುದ್ಧ ನೀವೇನು ಹೈಕೋರ್ಟ್ಗೆ ಹೋಗಿದ್ರಿ ಮೊನ್ನೆ, ಅದು ವಿಚಾರಣೆ ನಡೀತದೆ, ಟ್ವೀಟ್ ಕೂಡ ಮಾಡಿದ್ರಿ.
ಈಗ ಅದು ಈಗಾಗಲೇ ನ್ಯಾಯಾಲಯದಲ್ಲಿರೋದ್ರಿಂದ ಅದ್ರ ಬಗ್ಗೆ ನಾ ಏನೂ ಪ್ರತಿಕ್ರಿಯೆ ಕೊಡೋದಿಲ್ಲ. ಜನವರಿ 5ಕ್ಕೆ ಮತ್ತೆ ವಿಚಾರಣೆ ಪ್ರಾರಂಭ ಆಗ್ತದೆ. ನ್ಯಾಯಕ್ಕೆ ಇವತ್ತು ಜಯ ಸಿಕ್ಕೇ ಸಿಗ್ತದೆ. ಭ್ರಷ್ಟಾಚಾರದ ವಿರುದ್ಧ ನಾವು ಇವತ್ತು ಏನು ಒಂದು ಇಲ್ಲಾಂದರೆ ಎಲ್ಲರೂ ಯಾವ ಸರ್ಕಾರ ಬರ್ತೈತಿ ತಮ್ಮದು ಕ್ಯಾಬಿನೆಟ್ನಾಗ ತಗೊಂಡು ಬಿಡ್ತಾರೆ. ನಾಳೆ ಕೊಲೆ ಆರೋಪಿ ಇದ್ದವನು ಅವರು ಸರ್ಕಾರನೇ ತಗೋತೀನಿ, ವಾಪಸ್ ತಗೋತೀನಿ ಕೇಸ್ ಅಂದರೆ ಮತ್ತು ಅರಾಜಕತೆ ಆಗ್ತದೆ. ಅದಕ್ಕೆ ಭ್ರಷ್ಟಾಚಾರ ಇರಲಿ, ಯಾವುದೇ ಅವ್ಯವಹಾರ ಇರಲಿ, ಅದನ್ನು ಹೈಕೋರ್ಟು ನಮ್ಮದು ಮಾನ್ಯ ಮಾಡಬೇಕೋ ಬೇಡ ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ. ನಿನ್ನೆ ನಮ್ಮ ವಕೀಲರು ನಮ್ಮ ವಾದವನ್ನು ಮಂಡನೆ ಮಾಡ್ಯಾರೆ. ಮುಂದೆ ಸರ್ಕಾರದ ಪರವಾಗಿ ಅವರು 5ನೇ ತಾರೀಕಿಗೆ ಮಾಡ್ತಾರೆ. ನ್ಯಾಯಾಲಯ ಏನು ಸಕಾರಾತ್ಮಕವಾಗಿ ನ್ಯಾಯಯುತವಾಗಿ ತೀರ್ಪು ಕೊಡ್ತದೆ ಅಂತ ನಾ ಭರವಸೆ ಇದೆ.